ನಮಸ್ಕಾರ, Brahmajnana ಶಂಕರ್ ಪ್ರಸಾದ್ ಗುರೂಜಿ ಮಾತಾಡ್ತಾ ಇರೋದು. ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಜೀವನದಲ್ಲಿ ಯಾವುದಾದ್ರೂ ಒಂದು ಕೆಲಸ ಮಾಡ್ಬೇಕಂದ್ರೆ ದೇವಾನ ದೇವತೆಗಳು, ಈಶ್ವರ ಅಂತ ಹೇಳ್ತೀವಿ, ಶಿವ ಶಿವ ಮೂರನೇ ಕಣ್ಣಿದೆಪ್ಪ ಅಂತ ಹೇಳ್ತೀವಿ, ಮೂರನೇ ಬಲ ಇದೆ ಅಂತ ಹೇಳ್ತೀವಿ. ಇದು ಗಂಗಾ, ತುಂಗಾ, ಕಾವೇರಿ, ಕಪಿಲ ಅಂತ ಹೇಳ್ತಾರ. ಹರಿದ್ವಾರದ ರುದ್ರಾಕ್ಷಿ ಅಂತ ಹೇಳ್ತೀವಿ ನಾವು, ಕೇಳಿರ್ತೀರಿ ನೀವು. ಹರಿದ್ವಾರ ಅನ್ನೋದು ನಾರ್ತ್ ಕಡೆ ಬರ್ತದೆ ಅದು. ಹರಿದ್ವಾರದಲ್ಲಿ ತರ್ತಕ್ಕಂಥ ಈ ರುದ್ರಾಕ್ಷದ ಮಾಲೆ ಆಗಿರ್ಬೋದು, ರುದ್ರಾಕ್ಷದ ಸಿಂಬಲ್ ಆಗಿರ್ಬೋದು, ರುದ್ರಾಕ್ಷ ಮನೇಲಿಟ್ಟು ಪೂಜೆ ಮಾಡೋದಾಗ್ಬೋದು, ನಮ್ಮ ಕಡೆ ಖಂಡಿತವಾಗಿ ಸಿಗುತ್ತಂತ ಹೇಳಕ್ ಸಾಧ್ಯವಾಗದ. ಯಾಕಂದ್ರ ಈ ಕತ್ತಲ ಮನೆಯಲ್ಲಿ ಬೆಳಕು ಕಾಣ್ಬೇಕಂದ್ರ ನಾವು ಪಬ್ಲಿಕ್ ಸಿಟಿ ಮಾಡಿದಾಗನೇ ಜನಗಳು ಗೊತ್ತಾಗೋದು, ಇವ್ರ ಹತ್ರ ಉಂಗುರ ಸಿಗುತ್ತ, ಹರಳು ಸಿಗುತ್ತ, ರುದ್ರಾಕ್ಷಿ ಸಿಗುತ್ತ ಅನ್ನಂತ ಒಂದು ಮಾರ್ಗದರ್ಶನ ಇರುತ್ತೆ. ಅದ್ರಲ್ಲಿಂದ ನಾನು ಹೇಳ್ತಾ ಇರೋದು ಒಂದು ಕೆಲವು ರುದ್ರಾಕ್ಷದ ಬಗ್ಗೆ. ಏಕಮುಖಿ ರುದ್ರಾಕ್ಷಿ, ದೋನಮುಖಿ ರುದ್ರಾಕ್ಷಿ, ತೀನಮುಖಿ ರುದ್ರಾಕ್ಷಿ, ನಾಲ್ಕು ಮುಖಿ ರುದ್ರಾಕ್ಷಿ, ಪಂಚಮುಖಿ ರುದ್ರಾಕ್ಷಿ, ಆರು ಮುಖಿ ರುದ್ರಾಕ್ಷಿ. ಒಂದು ಮುಖಿ ರುದ್ರಾಕ್ಷಿಯಿಂದ ಇಪ್ಪತ್ತೆಂಟರಿಂದ ನೂರ ಎಂಟು ರುದ್ರಾಕ್ಷಿವರೆಗೆ ಖಂಡಿತವಾಗಿ ಸಿಗಂತ ಒಂದು ಮಾರ್ಗದರ್ಶನ ಇರುತ್ತೆ. ಮಾರ್ಗದರ್ಶನ ಯಾರು ನೋಡಿ, ಯಾವುದಾದ್ರೂ ಒಂದು ಸಿಂಗಲ್ ರುದ್ರಾಕ್ಷವನ್ನು ಕೆಲವು ಕರಳಲ್ಲಿ ಹಾಕೊಂಡಿರ್ತಾರೆ. ಬಾಡಿ, ಆರೋಗ್ಯ, ಜೀವನದಲ್ಲಿ ನರಳಾಟ, ಅವನಿಗೆ ಪದೇ ಪದೇ ಜ್ಞಾಪಕಶಕ್ತಿ ಬರಲ್ಲ, ತಲೆ ಮೂಳೆ ಓಡಲ್ಲ, ಮನಸ್ಸಿಗೆ ಒಂಥರ ನೆಮ್ಮದಿರೋದಿಲ್ಲ. ಅಂಥವ್ರು ಈ ರುದ್ರಾಕ್ಷವನ್ನು ಖಂಡಿತವಾಗಿ ಏಕಮುಖಿ, ದೋನಮುಖಿ, ತೀನಮುಖಿ, ಚಾರಮುಖಿ, ಹನ್ನೆರಡು ಮುಖದ ರುದ್ರಾಕ್ಷವನ್ನು ತಗೊಂಡು, ಇಪ್ಪತ್ತೊಂದು ಮುಖದ ರುದ್ರಾಕ್ಷಿ ತಗೊಂಡು ನಮ್ಮ ಕಡೆ ಕರೆ ಮಾಡಿ, ಗುರುಗಳೇ ಯಾವ ಸಮಯದಲ್ಲಿ ರುದ್ರಾಕ್ಷಿ ಹಾಕೋಬೇಕು, ಯಾವ ಸಮಯದಲ್ಲಿ ನಾವು ಪೂಜಾ ಪುನಸ್ಕಾರ ಮಾಡಬೇಕು, ನಮ್ಗೆ ಏನು ಮಾಡಿದ್ರೆ ಅನುಕೂಲ ಆಗಂತ ಜನಗಳು ಸಾಕು ಜನ ಕೇಳ್ತಾ ಇರ್ತಾರೆ. ರುದ್ರಾಕ್ಷದ ಮಹಿಮೆಯನ್ನು ನಾವು ತಿಳ್ಕೋಬೇಕು. ಕೆಲವು ಜನ ಕೈಯಲ್ಲಿ ರುದ್ರಾಕ್ಷಿ ಹಾಕ್ತಾರೆ ನೋಡಿ. ಇವಾಗ ಸಾಧು ಸಂತರು ಪೂಜಾರಿಗಳು ಪ್ರತಿಯೊಬ್ಬರು ನೋಡಿ, ಅದರಲ್ಲಿ ಒಂದು ಶಕ್ತಿ ಅಂತ ಹೇಳ್ತೀವಿ ನಾವು. ಇವತ್ತು ಪುಣ್ಯಭೂಮಿ ಅಂತ ಹೇಳ್ತೀವಿ ನಾವು. ಹರಿದ್ವಾರ ಕಡೆ ಪುಣ್ಯಭೂಮಿ ಕಡೆ, ಮತ್ತೆ ಅಯೋಧ್ಯೆ ಕಡೆ ನಿನ್ನ ಮೊನ್ನೆನೂ ಒಂದಾಯ್ತು, ಅಲ್ಲಿ ಕೋಟಿ ಕೋಟಿಗಳು ರುದ್ರಾಕ್ಷಿ ಸೇಲ್ ಆಗಿದೆ ಮೊನ್ನೆ. ಅಂಥವ್ರು ಸತೆ ಎಂತ ಸಾಧು ಸಂತರು, ಕೆಲವು ಮೋದಿ ಸ್ವಾಮೀಜಿಗಳು, ಅವರು ಮೋದಿ ಅಂತ ಪ್ರಧಾನಿ ಮಂತ್ರಿ ಆದರೂ ಸತೆ ರುದ್ರಾಕ್ಷದ ಮೇಲೆ ತುಂಬಾ ಆಪಕ್ಷ, ತುಂಬಾ ಅವಕಾಶ. ಯಾಕಂದ್ರೆ ಅದು ಗಿಡ ಮರದಲ್ಲಿ ಬೆಳೀತಕ್ಕಂಥ ರುದ್ರಾಕ್ಷಿ, ನಾವು ಕೈಯಿಂದ ಮಾಡ್ತಕ್ಕಂಥ ರುದ್ರಾಕ್ಷಿ ಅಲ್ಲ. ಅದರಿಂದ ಈ ರುದ್ರಾಕ್ಷದ ಮಾಲೆ ಆಗಿರ್ಬೋದು, ಈ ರುದ್ರಾಕ್ಷದ ಜಪಶೇಕ ಆಗಿರ್ಬೋದು, ಈ ಮ ಇದು ಕತ್ತಲ್ಲಿ ಹಾಕೊಂಬೋದಾಯ್ತು. ಈ ಮಾಲೆಯನ್ನು ನೀವು ಧರಿಸ್ಕೊಂಡು ನಿಜ ಇತ್ತಂದ್ರ ನಿಮ್ಮ ಮನೆಯಲ್ಲಿ, ನಿಮ್ಮ ಆರೋಗ್ಯದಲ್ಲಿ ತುಂಬಾ ಅನುಕೂಲ, ಮನಸ್ಸಿಗೆ ಮನಃಶಾಂತಿ, ಟೆನ್ಷನ್ ಪರಿಹಾರ ಆಗುತ್ತೆ, ಸಂತೋಷವಾಗಿರುತ್ತೆ. ಇವತ್ತು ಹಣ, ಆಸ್ತಿ, ಐಶ್ವರ್ಯ ಇರ್ಬೋದು, ಆರೋಗ್ಯವೇ ಮುಖ್ಯ, ಮನೆಯಲ್ಲಿ ನೆಮ್ಮದಿ ಮುಖ್ಯ. ಮಕ್ಕಳಿಂದ ತುಂಬಾ ಗಲಾಟೆ, ಮಕ್ಕಳಿಂದ ಸಂತೋಷ ಇರಲ್ಲ, ಸೊಸೆದರಿಂದ ಗಲಾಟೆ, ಮಕ್ಕಳು ವಿದ್ಯಾಭ್ಯಾಸದಲ್ಲಿ ತೊಂದರೆ. ವಿದ್ಯಾ ರುದ್ರಾಕ್ಷಿ ಸಿಗುತ್ತೆ, ವಿದೇಶ ಪ್ರವಾಸ ಹಣದಲ್ಲಿ ಒಳ್ಳೇದಾಗಬೇಕು ಅಂತ ರುದ್ರಾಕ್ಷಿ ಸಿಗುತ್ತ, ಮದುವೆದಲ್ಲಿ ಅಡೆತಡೆ ಇದೆ ಅಲ್ಲಿ ರುದ್ರಾಕ್ಷಿ ಸಿಗುತ್ತ, ಮತ್ತು ಮನೆಯಲ್ಲಿ ವಾಸ್ತುತಲ್ಲಿ ತೊಂದರೆ ಇದೆ, ಯಾವ ದಿಕ್ಕಲ್ಲಿಟ್ಟು ಪೂಜೆ ಮಾಡ್ಬೇಕು ರುದ್ರಾಕ್ಷಿ, ಅದು ಸತೆ ನಾವು ನಿಮಗೆ ಖಂಡಿತ ಹೇಳ್ತೀವಿ, ಅದು ಸತೆ ನಿಮ್ಮ ರುದ್ರಾಕ್ಷಿ ಸಿಗುತ್ತ.
ಪ್ರತಿಯೊಂದು ರುದ್ರಾಕ್ಷವನ್ನು ನೀವು ಸರ್ಟಿಫಿಕೇಟ್ ಮೂಲಕ ಸತೆ ನಾವು ಕೊಡ್ತೀವಿ. ಅದನ್ನು ನೀವು ಧರಿಸ್ಕೊಳ್ಳೋಕೆ ಒಂದು ಅವಕಾಶ ಮಾಡ್ಕೊಂಡ್ರೆ ನಿಮ್ಮ ಜೀವನದ ಫಲಿತಾಂಶಕ, ನಿಮ್ಮ ಫ್ಯೂಚರ್. ಇವತ್ತೆಷ್ಟೋ ಜನ ಆನ್ಲೈನಲ್ಲಿ ಬುಕ್ ಮಾಡಿ ಆನ್ಲೈನ್ ತಗೊಂಡಿ ಗುರುಗಳೇ, ನಾವೆಲ್ಲ ಫೇಕ್ ಆಗಿದೆ ಅಂತ ಹೇಳ್ತಾರೆ. ಆನ್ಲೈನ್ ನಂಬಕ್ ಹೋಗೋದಲ್ಲ ಇದು. ಆನ್ಲೈನ್ ಅಂದ್ರೆ ಅದು ಮೆಟೀರಿಯಲ್ ತಗೋ ಕೊಡೋದು, ಗುರುಗಳು ಕೊಡೋದೇ ಬೇರೆ. ಗುರುಗಳು ಏನ್ ಮಾಡ್ತಾರಂದ್ರೆ, ನಾವ್ ಹೇಳಿದಿಲ್ಲ, ರುದ್ರಾಕ್ಷದ ಒಂದು ಪೂಜೆ ಮಾಡ್ಬೇಕಂದ್ರೆ ಅದಕ್ಕೆ ಶುದ್ಧವಾಗಿ ಸಿದ್ಧವಾಗಿ ಮತ್ತು ಪಂಚಲೋಹ ಮತ್ತು ನೋಡ್ಬೇಕಂದ್ರ ನವಗ್ರಹ ಶಾಂತಿ ಮತ್ತು ಹೋಮ ಹವನಗಳು ಮತ್ತು ಅದಕ್ಕೆ ಜೀವರಕ್ಷಿತವಾಗಿ ಅದಕ್ಕೆ ರಕ್ಷಣೆ ಮಾಡಿ ಅದಕ್ಕೆ ಆಹುತಿ ಕೊಟ್ಟು ಹೋಮವನ್ನು ಮಾಡಿ ಅದಕ್ಕೆ ಸಿದ್ಧಿ ಮಾಡಿರ್ತಾರ. ಧನವಶಕರಣ, ಸ್ತ್ರೀವಶಕರಣ, ಪುರುಷ ವಶಕರಣ ಅಂತಾರೆ ನೋಡಿ. ಆ ತರದಲ್ಲಿ ವಶ ಮಾಡಿ ಗುರುಗಳ ಕಡೆಯಿಂದ ಕೊಡ್ಬೇಕಾಗತ್ತ. ಆನ್ಲೈನ್ ಬುಕ್ ಮಾಡಿದೆ, ಒಂದು ವಾರ ಹಾಕೊಂಡೆ, ಒಂದು ಮೂರು ದಿನ ಹಾಕೊಂಡೆ, ಆ ರುದ್ರಾಕ್ಷ ಸರಿ ಇಲ್ಲ ಸ್ವಾಮಿ, ನನಗೆ ಮನಸ್ಸೇ ಸರಿ ಇಲ್ಲ, ನನ್ನ ಮೂಡೇ ಸರಿ ಇಲ್ಲ ಅಂತ ಎಷ್ಟೋ ಜನ ಲಕ್ಷಾಂತರ ರುದ್ರಾಕ್ಷ ತಗೊಂಡು ಈ ತರ ಆಸ್ತಿ ಬಿಡ್ತಾರೆ. ಆ ತರ ಅಲ್ಲ, ಗುರುಗಳ ಕಡೆ ಮಾರ್ಗದರ್ಶನ ತಗೋಬೇಕು, ಅದು ಸರ್ಟಿಫಿಕೇಟ್ ಮೂಲಕ ತಗೋಬೇಕು. ಮತ್ತು ಜಾತಕದಲ್ಲಿ ಏನ ದೋಷ ಇದ್ರೆ ಅದಕ್ಕೂ ಯಾವ ತರ ಮಾಡಬೇಕು, ಯಾವ ತರ ನಿಮಗೆ ಕಂಟಕ ಇದೆ, ಯಾವ ರುದ್ರಾಕ್ಷಿ ಯಾವುದನ್ನು ಒಂದು ಹಾಕೋಬೇಕಾ, ಎರಡು ಹಾಕೋಬೇಕಾ, ಮೂರು ಹಾಕೋಬೇಕಾ, ಇಲ್ಲ ಅದಕ್ಕೆ ಮಾಲೆ ಹಾಕೋಬೇಕಾ, ಇಲ್ಲ ಮನೇಲಿ ಸುಮ್ಮನೆ ಇಡಬೇಕಾ, ಅದು ನೀವು ಕರೆಕ್ಟ್ ತಿಳ್ಕೊಂಡು ಈ ಮಾಲೆಯನ್ನು ತಗೊಂಡಿದ್ದ ನಿಜ ಇತ್ತಂದ್ರೆ, ಈ ರುದ್ರಾಕ್ಷಿ ತಗೊಂಡಿದ್ದ ನಿಜ ಇತ್ತಂದ್ರೆ, ಯಾವ ಯಾವ ಮುಖದ ರುದ್ರಾಕ್ಷಿ ಬೇಕೋ ಆ ಮುಖದ ರುದ್ರಾಕ್ಷಿ ನಮ್ಮ ಕಡೆ ಸಿಗುತ್ತೆ. ಒಂದು ಕರೆ ನಿಮ್ಮ ಫೋನಿನ ಮೂಲಕ ಯೂಟ್ಯೂಬ್ ಅಲ್ಲಿ ಮಾಡಿ, ಖಂಡಿತ ಒಳ್ಳೇದಾಗುತ್ತೆ. ಎಲ್ಲರಿಗೂ ಒಳ್ಳೇದಾಗಬೇಕಂತ ನಮ್ಮ ಮಾರ್ಗದರ್ಶನ. ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ.